ಎಲ್ಲೂ ಇದು ರಮಾನಂದ್ ಅವರು ರೈಟಿಂಗ್ ಮಾಡಿರೋದು ಅಥವಾ ಅವ್ರ ಡೈಲಾಗ್ಸ್ನ ನಾವು ತಗೊಂಡಿದೀವಿ ಅಂತ ಎಲ್ಲೂ ಮೆನ್ಷನ್ ಮಾಡ್ತಿಲ್ಲ. ಇದ್ರ ಬಗ್ಗೆ ನಿಮಗೆ ಕೇಳಿದಾಗ ನಿಮ್ಗೆ ಎಷ್ಟು ನೋವಾಯ್ತಾ, ಹೆಂಗ್ ಅನಿಸ್ತು ನಿಮ್ಗೆ?
ಆಗುತ್ತೆ. ಈಗ ಅಪ್ಪ ಮಗ ಅಂತ ಇದೆ, ಅದು ಯೂಟ್ಯೂಬಲ್ಲಿ ಒಂದು 10 ಲಕ್ಷ ಜನ ನೋಡಿದ್ದಾರೆ.
ಓಕೆ.
ಅದರಲ್ಲಿ ಒಂದು ಸಾಂಗ್ ಇದೆ, ಸುಮಾರು ಶಾಲಾ ಕಾಲೇಜಲ್ಲಿ ಆಡ್ತಾರೆ. ಹೇಗಿದೆ ಈಗ ಕನ್ನಡ ರಾಜ್ಯೋತ್ಸವ. ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ನನ್ನ ಅಣ್ಣ ಬರೆದಿರೋ ನುಡಿಯನ್ನು ಹೇಳಿ ಆ ಹಾಡನ್ನು ಹೇಳ್ತೀನಿ. ಬರೆದಂತೆ ಬೆಳೆಸುವ ಭಾಷೆ, ಸಿರಿವಂತ ಬರಹದ ಭಾಷೆ kannada, ನಮ್ಮ ಕಸ್ತೂರಿ kannada. ದ್ರಾವಿಡ ದೊಡಲಲ್ಲಿ ಅಣುವಾಗಿ ಕಣವಾಗಿ ನಲನಳಿಸಿ ಉದಯಿಸಿದ ಚೆಲುವಿನ kannada. ಚಿಂತಕ ಕುವೆಂಪು, ನಾದಲೋಕದ ಬೇಂದ್ರೆ, ಗೋವಿಂದ ಪೈ, ಗಟ್ಟಿಗ ಗುಂಡಪ್ಪ, ರಾಜರತ್ನರು ಹುಟ್ಟಿ ಹಾಕಿದ ಕನ್ನಡವಪ್ಪ, ಜಗದಲ್ಲಿ ತಾನು ಗಟ್ಟಿಯಾಗಿ ನಿಂತಿದೆಯಪ್ಪ ಅಂತ kannada.
Okay.
ಅಂತ kannada ಸಾಂಗನ್ನು ನಾನು ನನ್ನದೇ ಆದ ಶೈಲಿಯಲ್ಲಿ ಹೇಳ್ತೀನಿ. ಶಾಲಾ ಕಾಲೇಜಲ್ಲಿ ಅವ್ರ ಶೈಲಿಯಲ್ಲಿ ಹೇಳ್ತಾರೆ, ನಂದನ್ನೇ ಫಾಲೋ ಮಾಡ್ತಾರೆ.
ಓಕೆ. ಯಾವ ಥರ ಅದು ನೀವು ಹೇಳ್ತೀರಾ?
ಹೇಗೆ ಅಂತ ಹೇಳಿದ್ರೆ, ಇದು ಈ ಕಡೆ kannada ಹಾಡು ಅಲ್ಲ, ಇಂಗ್ಲೀಷ್ ಹಾಡು ಅಲ್ಲ, ಕಂಗ್ಲೀಷ್.
ಓಕೆ, ಕಂಗ್ಲೀಷ್
ಮಿಕ್ಸ್ ಮಾಡಿರೋದು. ಹೇಗೆ ಅಂತ ಹೇಳಿದ್ರೆ, ನಮ್ಮ ನುಡಿಯು kannada, we speaking only kannada. ನಮ್ಮಪ್ಪ ಡ್ಯಾಡಿ, ನಮ್ಮಮ್ಮ ಮಮ್ಮಿ, ನಮ್ಮ ನಾಯಿ ಟಿಮ್ಮಿ, ನಾವು ಯಾರಿಗೇನು ಕಮ್ಮಿ, ನಾವು ಕನ್ನಡದವರು ಯಾರಿಗೇನು ಕಮ್ಮಿ. ಸೇರಿ ಫ್ರೆಂಡ್ಸು ಟೀಮಲ್ಲಿ, ಶಾಲೆಗೆ ಹೋಗ್ತೀವಿ ಟೈಮಲ್ಲಿ, ಕ್ಲಾಸಿನಲ್ಲಿ ವಂಡರ್ಫುಲ್, ಮಾಸ್ಟರ್ ಪಾಠ ಬ್ಯೂಟಿಫುಲ್. ನಮ್ಮಪ್ಪ ಡ್ಯಾಡಿ, ನಮ್ಮಮ್ಮ ಮಮ್ಮಿ, ನಮ್ಮ ನಾಯಿ ಟಿಮ್ಮಿ, ನಾವು ಯಾರಿಗೇನು ಕಮ್ಮಿ, ನಾವು ಕನ್ನಡದವರು ಯಾರಿಗೇನು ಕಮ್ಮಿ. ಪಂಪರನ್ನು ಓದ್ತೀವಿ, ಕುಮಾರವ್ಯಾಸನ್ ಸಿಂಗ್ತೀವಿ, then we come to great Kuvempu, oh what a beautiful ಇಂಪು. ಇದು
ಚಂದ ಇದೆ, ಚಂದ ಬರ್ದಿದ್ದೀರಾ ಸರ್.
ಈ ಗೀತೆಯನ್ನು ಸುಮಾರು ಕಡೆ ಹೇಳ್ತಾ ಇರ್ತಾರೆ.
ಓಕೆ, ನೀವು ಹೊಸದಾಗಿ ಮದುವೆ ಆಗ್ತೀರಾ, ಸೊ ಆ ಟೈಮಲ್ಲಿ ನಿಮ್ಮ ಹೆಂಡತಿ ಸಪೋರ್ಟ್ ಎಷ್ಟು ಸಿಗುತ್ತೆ ನಿಮಗೆ?
ಫುಲ್ ಸಪೋರ್ಟ್ ಸಿಗುತ್ತೆ.
ಫುಲ್ ಸಪೋರ್ಟ್ ಇತ್ತು.
ಯಾಕೆ ಅಂತಂದರೆ ಮದುವೆ ಆದ ಬಂದಾಗಲೇ ನನ್ನ ರೂಮ್ನ ವಿಸ್ತೀರ್ಣ ಅಗಲ ಎಷ್ಟಿತ್ತು ಅಂತ ಹೇಳಿದ್ರೆ 2.5 ಅಡಿ ಅಗಲ, ಕಾಲು ಚಾಚ್ಕೊಳಕ್ಕಾಗಲ್ಲ, 13-14 ಅಡಿ ಉದ್ದ. ಅಷ್ಟರಲ್ಲಿ ನಾನು ನನ್ನ ರೂಮಲ್ಲಿದ್ದೆ. ಆ ರೂಮ್ನಲ್ಲಿ 4-5 ಜನ ಇದ್ವು. ಆ ಸಂದರ್ಭದಲ್ಲಿ ನಾನು ಮದುವೆ ಆಗೋದೆ.
ಓಕೆ.
ಮದುವೆ ಆದಾಗ ನನಗೆ ಯಾರಿಗೋ 38,000 ರೂಪಾಯಿ ಇತ್ತು, ಅದನ್ನು ಒಬ್ಬರಿಗೆ ಬ್ಯಾಂಕಲ್ಲಿ ಇದ್ದಿದ್ದು ಒಬ್ರಿಗೆ ಅನುಕೂಲ ಆಗಲಿ ಅಂತೇಳಿ ಕೊಟ್ಟೆ. ಅವರು ಪತ್ತೆ ಹೇಳ್ದಂಗೆ ಹೊರಟೋಗ್ಬಿಟ್ರು. ಅದೊಂದು ನೋವಾಯಿತು. ಜೊತೇಲಿ ಮದುವೆ ಆಗೋ 2 ದಿನ ಹಿಂದೆ ಒಬ್ಬರು ಬಂದು ಕೇಳಿದ್ರು. ಅವರು ಕಿರುತೆರೆಯ ನಿರ್ದೇಶಕರು, ರೈಟರು ಎಲ್ಲ ಈಗಲೂ ಇದ್ದಾರೆ.
ಓಕೆ.
ಅವ್ರೇನು ಮಾಡಿದ್ರು, ರಮಾನಂದ್ ನನ್ನ ಮಗಳು ಕಾದಂಬರಿ ಬರೆದ್ಬಿಟ್ಟಿಯಾಳೆ, 6ನೇ ಕ್ಲಾಸು ಓದ್ತಾ ಇರೋದು, ಇಂಗ್ಲೀಷ್ ಕಾದಂಬರಿ, ದಯವಿಟ್ಟು 1,000 ರೂಪಾಯಿ 600 ರೂಪಾಯಿ ಎಲೆಕ್ಟ್ರಿಕ್ ಬಿಲ್ ಕಟ್ಟಬೇಕು, ನೀವು ಸ್ವಲ್ಪ ಸಹಾಯ ಮಾಡಿದ್ರೆ ನನಗೆ ನಿಮ್ಮದು ರಿಸೆಪ್ಷನ್ ದಿನ ಕೊಟ್ಬಿಡ್ತೀನಿ ಅಂದರು.
ಓಕೆ.
ನಾನು ರಿಸೆಪ್ಷನ್ ಗಿಸೆಪ್ಷನ್ ಏನೂ ಇಲ್ಲ ಅಂದ್ಬಿಟ್ಟು ಏನು ಮಾಡಿದೆ, ಅವ್ರು ಕೇಳಿದ್ರಲ್ಲ ಅಂತೇಳಿ ಉಂಗುರನ ಅಡ ಇಟ್ಬಿಟ್ಟು 1,000 ರೂಪಾಯಿ ಕೊಟ್ಬಿಟ್ಟೆ. ನಾಳಿದ್ದು ಮದುವೆ, ಯಾರು ಕೊಡಲ್ಲ ಸಾಮಾನ್ಯವಾಗಿ.
ಯಾರು ಕೊಡ್ತಾರೆ ಸರ್?
ಅಲ್ವಾ?
ಹೌದು.
ಕೊಟ್ಟೆ. ಕೊಟ್ಟ ಮೇಲೆ ಏನಾಗೋಯ್ತು, ಅವರು 8 ವರ್ಷದ ಮೇಲೆ ಸಿಕ್ಕಿದ್ರು. 8 ವರ್ಷದ ಮೇಲೆ ಸಿಕ್ಕರು 1,000 ರೂಪಾಯಿನ ಕೊಟ್ಟರು.
ಇದು ನಂಬಿಕೆ ಕೊಟ್ಟು ಅದು ನೀವು ಮದ್ವೆ ಸೀಸನ್ ಅಲ್ಲಿ ಕೊಟ್ಟಿದ್ದೀರಾ ಅಂದ್ರೆ ನಿಮ್ಗೂ ಎಷ್ಟು ಕಷ್ಟ ಇರುತ್ತೆ ಅವಾಗ ಅನ್ನೋದು
ಆದ್ರೆ ನಾನು ಎಷ್ಟು ಖುಷಿ ಪಟ್ಟಿದ್ದೆ ಅಂದರೆ, ನಾನು ಮದುವೆಯಲ್ಲಿ ನನ್ನ ಹೆಂಡತಿ ಇದ್ದಾಗ ಬಂದು ನನ್ನ ಹೆಂಡತಿ ಎದುರುಗಡೆ ಬಂದು ಹಾಕ್ಬಿಟ್ರೆ ಅವ್ನು ಕೊಟ್ಟಿದ್ದು ಅಂತ ಹೇಳ್ಬಿಟ್ರೆ ಅಂತಿದ್ದೆ. ಬಟ್ ಇದು ನೋವಾಯ್ತು.
ಇದು
ಆದರೆ ನನ್ನ ಹೆಂಡತಿಗೆ ಇದೆಲ್ಲವೂ ಹೇಳಿಬಿಟ್ಟೆ ಈ ಥರದ್ದೆಲ್ಲ.
ಯಾವ ತರ ರಿಯಾಕ್ಟ್ ಮಾಡಿದ್ರು ಅವ್ರು? ಅಂದ್ರೆ ಅವರು ಏನ್ ಕೊಟ್ರಿ, ನಿಮಗೆ ಬುದ್ಧಿ ಇಲ್ವಾ ಅಂತ ಏನಾದ್ರು ಹೇಳಿದ್ರಾ, ಇಲ್ಲ ಬಿಡಿ ಅಂತ ಏನ್ ಹೇಳಿದ್ರು? ಅವರಿಂದ ಏನು ಉತ್ತರ ಬಂತು ನಿಮ್ಗೆ?
ಪಾಲಿಗೆ ಬಂದಿದ್ದು ಪಂಚಾಮೃತ.
ಹಂಗನ್ಬಿಟ್ರಾ? ಒಂದೇ ಡೈಲಾಗ್ ಅಲ್ಲಿ ಎಷ್ಟು ಸ್ವೀಟ್ ಆಗಿ ಹೇಳಿದೀರಾ ಮೇಡಮ್ ನೀವು.
ಹೌದೌದು.
ಓಕೆ, ಹಾಗಿದ್ರೆ ಸದ್ಯಕ್ಕೆ ನಿಮ್ಗೆ ಯಾವ್ದೆಲ್ಲ ಪ್ರಶಸ್ತಿಗಳು ಬಂದಿದೆ, ಎಷ್ಟು ಹೆಮ್ಮೆ ಇದೆ ನಿಮ್ಗೆ ಅದ್ರ ಬಗ್ಗೆ?
ಪ್ರಶಸ್ತಿಗಳು ಸುಮಾರು ಕರ್ನಾಟಕದಲ್ಲಿ 1,500ಕ್ಕೂ ಹೆಚ್ಚು ಕಡೆ ಸಂಘ ಸಂಸ್ಥೆಗಳು, ರಾಷ್ಟ್ರೀಕೃತ ಬ್ಯಾಂಕ್ಗಳು, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇರ್ಬೋದು, ಬ್ಯಾಂಕ್ ಆಫ್ ಇಂಡಿಯಾ ಇರ್ಬೋದು, ಯುಕೋ ಬ್ಯಾಂಕ್ ಇರ್ಬೋದು, ಆಮೇಲೆ ನಮ್ಮ AG's office, ಆಮೇಲೆ ಕಾವೇರಿ ಭವನ, ಈ ರೀತಿ ಕರ್ನಾಟಕದ ಉದ್ದಗಲಕ್ಕೂ ಈ ಸಂಘ ಸಂಸ್ಥೆಗಳು, ಶಾಲಾ ಕಾಲೇಜುಗಳು, ಈ ಅಂಗನವಾಡಿ ಸಂಸ್ಥೆಗಳು, ಪಂಚಾಯತಿಯವರು, ಅವರೆಲ್ಲರೂ ಸನ್ಮಾನ ಮಾಡಿರೋದು. ಇಡೀ ನನ್ನ ಕಚೇರಿಯಲ್ಲಿ ಬರೀ ಫಲಕಗಳೇ ತುಂಬೋಗಿದೆ. ಅವ್ರು ಕೊಟ್ಟಿರೋ ಪ್ರಶಸ್ತಿ ಪತ್ರಗಳು ಎಲ್ಲವೂ ಆಗಿದೆ. ಅದ್ರ ಜೊತೆಗೆ ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿಯನ್ನು ಕರೆದು ಕೊಟ್ಟರು. ಆಮೇಲೆ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು ಕರೆದು ಕೊಟ್ಟರು. ಅದು ಸಂತೋಷ ಅಂತಂದ್ರೆ.
ಅಂದ್ರೆ ಅಷ್ಟು ನೀವು ಹಾರ್ಡ್ ವರ್ಕ್ ಮಾಡಿದೀರಾ ಅಂತ ಆಯ್ತು.